ಈ ವರ್ಷ ಆಗಸ್ಟ್ ಇಪ್ಪತ್ನಾಲ್ಕರಿಂದ ನಮಗೆ ಭಾದ್ರಪದ ಮಾಸ ಶುರುವಾಗುತ್ತೆ. ಭಾದ್ರಪದ ಮಾಸ ಶುಕ್ಲ ಪಕ್ಷ ತದಿಗೆ ದಿನ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡ್ತೀವಿ. ಅಂದರೆ ಭಾದ್ರಪದ ಮಾಸದಲ್ಲಿ ಮೂರನೇ ದಿನ ಸ್ವರ್ಣಗೌರಿ ವ್ರತದ ಆಚರಣೆ, ಚವತಿಯ ದಿನ ಗಣೇಶನ ಚತುರ್ಥಿ ಆಚರಣೆಯನ್ನು ಮಾಡ್ತೀವಿ. ಗೌರಿ ವ್ರತದ ದಿನ ಗೌರಿ ದೇವಿ ಭೂಲೋಕಕ್ಕೆ ಬಂದು ತನ್ನ ತವರಿನಲ್ಲಿ ಬಾಗಿಣವನ್ನು ತೆಗೆದುಕೊಂಡು ಹೋಗ್ತಾಳೆ. ಈ ದಿನ ಸುಮಂಗಲಿಯರು, ಕನ್ಯೆಯರು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಿ ಗೌರಿ ದೇವಿಯ ಆಶೀರ್ವಾದವನ್ನು, ಫಲಗಳನ್ನು ಪಡೆದುಕೋತಾರೆ. ಸುಮಂಗಲಿಯರು ತಮ್ಮ ಪತಿಯ ಯೋಗಕ್ಷೇಮ, ಶಾಂತಿಯುತ ಸಮೃದ್ಧಿಯ ಜೀವನಕ್ಕೆ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಕನ್ಯೆಯರು ಉತ್ತಮ ಪತಿಯನ್ನು ಪಡೆಯೋದಕ್ಕೆ ಈ ವ್ರತವನ್ನು ಆಚರಿಸ್ತಾರೆ. ಈ ದಿನ ಅರಿಶಿಣದ ಗೌರಮ್ಮನನ್ನ ಮಾಡಿ ಅಥವಾ ಮಣ್ಣಿನ ಗೌರಮ್ಮನನ್ನ ತಂದಿಟ್ಟು ನೈವೇದ್ಯ ಸಮರ್ಪಣೆ ಮಾಡಿ ಸ್ತೋತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸಿ ಆಕೆಯ ಆಶೀರ್ವಾದವನ್ನು ಪಡೆದುಕೋತಾರೆ. ಈ ವರ್ಷ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಸ್ವರ್ಣಗೌರಿ ವ್ರತ ಬರ್ತಾ ಇದೆ. ಉತ್ತಮವಾದ ಪೂಜಾ ಮುಹೂರ್ತ ಅಂತ ಹೇಳಿದ್ರೆ ಬೆಳಗ್ಗೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಪೂಜಾ ಮುಹೂರ್ತ ಒಳ್ಳೆಯದಾಗಿದೆ. ಆ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸ್ಬೋದು.